ರಾಮನಗರದ ಬಿ.ಜಿ.ವಿ.ಎಸ್ ಕಾಲೇಜಿನ ಎನ್.ಎಸ್.ಎಸ್ ಘಟಕದ ಶಿಬಿರದ 2ನೇ ದಿನ ರಾಷ್ಟ್ರಧ್ವಜದ ಕುರಿತು ಉಪನ್ಯಾಸ. joida ತಾಲೂಕಿನ ರಾಮನಗರದ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿ ಪದವಿ ಪೂರ್ವ ಕಾಲೇಜಿನ ಎನ್.ಎಸ್.ಎಸ್ ಘಟಕದ 2024-2025ನೇ ಸಾಲಿನ ವಿಶೇಷ ಶಿಬಿರದ 2ನೇ ದಿನದ ರಾಷ್ಟ್ರಧ್ವಜದ ಕುರಿತು ಉಪನ್ಯಾಸ ಕಾರ್ಯಕ್ರಮ ಉತ್ತಮವಾಗಿ ನಡೆಯಿತು. ರಾಷ್ಟ್ರಧ್ವಜದ ಮಹತ್ವ ವಿಷಯದ ಕುರಿತು ನಡೆದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ಉಪನ್ಯಾಸ ನೀಡಿದ ಶ್ರೀ ರಾಮಚಂದ್ರ ಹೆಗಡೆ, ಜಿಲ್ಲಾ ಸಂಘಟನೆ ಭಾರತ ಸೇವಾದಳ ಶಿರಸಿ ಶೈಕ್ಷಣಿಕ ಜಿಲ್ಲೆ ಇವರು ಧ್ವಜಾರೋಹಣ ಮಾಡಿ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಾಷ್ಟ್ರಧ್ವಜದ ಮಾಹಿತಿ, ಅದರ ಮಹತ್ವ ಅತಿ ಸುಂದರವಾಗಿ ಪ್ರಾಯೋಗಿಕವಾಗಿ ಎಲ್ಲಾ ಶಿಬಿರದ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶ್ರೀ ಶರದ ಚಂದ್ರ ಗುರ್ಜರ, ಮಾಜಿ ಉಪಾಧ್ಯಕ್ಷರು, ತಾಲೂಕ ಪಂಚಾಯತ joida, ಶ್ರೀ ನಾಗರಾಜ ಮಹೇಂದ್ರಕರ, ಮಾಜಿ ಸೈನಿಕರು ರಾಮನಗರ, ಶ್ರೀ ಸಂಜಯ್ ಗೌಡ, ದೈಹಿಕ ಶಿಕ್ಷಣ ಉಪನ್ಯಾಸಕರು ರಾಮನಗರ, ಶ್ರೀ ಪ್ರಸಾದ ದೇಸಾಯಿ, ಮಾಜಿ ಸದಸ್ಯರು ರಾಮನಗರ ಸಂದರ್ಭೋಚಿತವಾಗಿ ಮಾತನಾಡಿದರು. ಎನ್.ಎಸ್.ಎಸ್ ಕಾರ್ಯಕ್ರಮ ಅಧಿಕಾರಿ ಮಲ್ಲಿಕಾರ್ಜುನ ಕಮ್ಮಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಪ್ರೇಮಾನಂದ ಪರಬರವರು ಸುಂದರವಾಗಿ ರಾಷ್ಟ್ರಧ್ವಜ, ರಾಷ್ಟ್ರದ ಹಿರಿಮೆ, ಧ್ವಜದ ಮಹತ್ವ ತಿಳಿಸಿದರು. ಕಾರ್ಯಕ್ರಮವನ್ನು ಕುಮಾರ ಕಿರಣ ಮಿರಾಶಿ ನಿರೂಪಿಸಿದರು. ಕೃಷ್ಣ ತಂಡದ ಎಲ್ಲಾ ಸ್ವಯಂಸೇವಕರು ಕಾರ್ಯಕ್ರಮವನ್ನು ನೆರವೇರಿಸಿದರು.